ಮೊನ್ನೆ ನಡೆದ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಆರ್ ನರೇಂದ್ರ ಅವರು ಕೂಡ ಸ್ಪರ್ಧೆ ಮಾಡಿ ನಿರ್ದೇಶಕರ ಸ್ಥಾನದಲ್ಲಿ ಜಯಭೇರಿ ಬಾರಿಸಿದರು. ಹಾಗೂ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗಳು ಕೂಡ ಸ್ಪರ್ಧೆ ಮಾಡಿ ಅವರು ಒಂದು 5 ಸ್ಥಾನಗಳನ್ನು ಪಡೆದುಕೊಂಡಿದ್ದರು. ಇನ್ನು ಉಳಿದಂಥ ಸ್ಥಾನ ಕಾಂಗ್ರೆಸ್ ಪಕ್ಷದ ಪಾಲಾಗಿತ್ತು. ಇದರ ನಿಮಿತ್ತವಾಗಿ ಬಿಜೆಪಿ ಮುಖಂಡರಾದ ದತ್ತೇಶ್ ಕುಮಾರ್ ಅವರು ಅವರ ಕಚೇರಿಯಲ್ಲಿ ತಮ್ಮ ಅಭ್ಯರ್ಥಿಗಳ ಒಂದು ಸನ್ಮಾನ ಮಾಡೋ ಸಂದರ್ಭದಲ್ಲಿ ಆರ್ ನರೇಂದ್ರ ಅವರ ಬಗ್ಗೆ ಕೆಲವು ಆರೋಪಗಳನ್ನು ಮಾಡಿದರು. ಸೊಸೈಟಿಯನ್ನು ಅವರ ಒಂದು ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ನಮ್ಮ ಒಂದು ಪಕ್ಷದ ಸದಸ್ಯರುಗಳಿಗೆ ಓಟಿನ ಅವಕಾಶವನ್ನು ತಪ್ಪಿಸಿದರು ಎಂದು ಆರೋಪ ಮಾಡಿದರು. ಇದರ ಪ್ರತಿಯಾಗಿ ಮಾಜಿ ಶಾಸಕರಾದ ಹಾಗೂ ನೂತನ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಆರ್ ನರೇಂದ್ರ ಅವರು ದತ್ತೇಶ್ ಕುಮಾರ್ ಅವರಿಗೆ ಚಾಲೆಂಜ್ ಮಾಡಿದರು.
ಮತ್ತು ಈಗ ತಾನೇ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪ್ರಥಮ ಬಾರಿಗೆ ಚುನಾವಣೆ ಎದುರಿಸಿ ಸೋತಿದ್ರೂ ಸಹ ಜನರ ಮನಸ್ಸಿನಲ್ಲಿ ಯುವ ನಾಯಕನಾಗಿ
ನೀವು ಮಾಡುವ ಆರೋಪವನ್ನು ದಾಖಲೆ ಸಮೇತ ಪ್ರೂವ್ ಮಾಡಿದರೆ ನಾನು ಸಹಕಾರ ಕ್ಷೇತ್ರದಿಂದ ಸಂಪೂರ್ಣ ನಿವೃತ್ತಿ ಹೊಂದುತ್ತೇನೆ, ಇಲ್ಲದಿದ್ದರೆ ನೀವು ಸಹಕಾರ ಸಂಘಕ್ಕೆ ಯಾವುದೇ ಕಾರಣಕ್ಕೂ ಕೈ ಹಾಕಬಾರದು ಎಂದು ನೇರ ಚಾಲೆಂಜ್ ಮಾಡಿದರು.
ಒಂದು ಗಮನ ಸೆಳೀತಕ್ಕಂಥ ಗಿರೀಶ್ ಅವರೇ, ಮತ್ತು ಈಗ ಚುನಾವಣೆಯಲ್ಲಿ ಸ್ಪರ್ಧಿಸಿರ್ತಕ್ಕಂಥ ರಾಜಣ್ಣ ಅವರೇ, ಚೋಮನಹಳ್ಳಿ ಅವರೇ, ಗಿರೀಶ್ ಅವರೇ, ಏನು ಎರಡರಲ್ಲೂ ನಾವು ಗೆಲ್ಲಬೇಕು. ಆದರೆ ಒಂದೇ ಒಂದು ಚುನಾವಣೆನೇ ಈಗ 20 ವರ್ಷದಿಂದ ಚುನಾವಣೆ ಕ್ಷೇತ್ರದಲ್ಲಿ ಇಲ್ಲ. ಎರಡನೇದಾಗಿ 300 ನೋಡಿ ಎಷ್ಟು ಮಟ್ಟಿಗೆ ಅವರು ವ್ಯವಸ್ಥಿತವಾಗಿ ಚುನಾವಣೆ ಮಾಡಿದ್ದಾರೆ ಅಂದರೆ, ಸಾಲಗಾರರೇತರದ ಕ್ಷೇತ್ರದಲ್ಲಿ 300 ಜನರಿಗೆ ಷೇರು ಅಮೌಂಟನ್ನು ಜಾಸ್ತಿ ಕಟ್ಟಿಲ್ಲ ಅಂತ ರಿಜೆಕ್ಟ್ ಮಾಡಿದ್ದಾರೆ ಮೆಂಬರ್ಶಿಪ್ಪನ್ನು. ಅವ್ರಿಗೆ ವೋಟಿಂಗ್ ಪವರ್ ಇಲ್ಲ. 300 ಜನ, ಆ 300 ಜನ ಯಾರಿಗೆ ಅವ್ರಿಗೆ ಓಟ್ ಹಾಕಲ್ಲ, ಆ 300 ಜನನ ಅದೊಂದು ಕಾರಣ ಇಟ್ಕೊಂಡು ಅವ್ರಿಗೆ ಓಟ್ ಮತದಾನದ ಹಕ್ಕಿನಿಂದ ದೂರ ಇಟ್ಟಿದ್ದಾರೆ. ಸೊ ಎಂಥ ಒಂದು ದುರಂತ ಇದು, ನಿಜಕ್ಕೂ ರಾಜಕೀಯದ ಒಂದು ದುರಂತ ಇದು. ಈ ರೀತಿಯೆಲ್ಲ ಗೆಲ್ಲುವುದು ಅದೇನು ಅತಿಶಯೋಕ್ತಿ ಅಲ್ಲ. ತಮ್ಮ ಕಪಿಮುಷ್ಟಿನಲ್ಲಿ ಈ ಒಂದು ಸೊಸೈಟಿನ ಇಟ್ಕೊಂಡು ಯಾವುದೇ ಚುನಾವಣೆಯನ್ನು ನಡೆಸದೆ 20 ವರ್ಷ ಚುನಾವಣೆ ಇಲ್ಲದೆ ರಾಜ್ಯಭಾರ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ನಾವು ಅದನ್ನು ಈ ಸಾರಿ ಎಲ್ಲರೂ ಮಾತಾಡ್ಕೊಂಡು, ನಮ್ಮ ಮುಖಂಡರು ಎಲ್ಲರೂ ಮಾತಾಡ್ಕೊಂಡು, ಸೋಲು ಗೆಲುವು ನಾವೇನು ಅಷ್ಟು ಸುಲಭ ಅಂತ ನಾವು ತಿಳ್ಕೊಂಡ್ರೆ ನಮ್ಗೆ ಗೊತ್ತಿದ್ದಿದ್ದು ಇದು ಸೋಲು ಗೆಲುವು ಮುಖ್ಯ ಅಲ್ವೇ ಇಲ್ಲ. ಸೋಲೋಣ ಅಥವಾ ಮತದಾರರ ಏನೋ ಆಶೀರ್ವಾದ ಇದ್ದರೆ ಗೆಲ್ಲೋಣ. ಆದರೆ ಒಂದೇ ಅಂದರೆ ಇವತ್ತಿನ ಚುನಾವಣೆ ಮುಂದಿನ ಚುನಾವಣೆಗಳಿಗೆ ಖಂಡಿತ ಒಂದು ಅದು ಕನ್ನಡಿ ಆಗ್ತದೆ. ಅದರಿಂದ ಈ ಚುನಾವಣೆ ಎದುರಿಸೋಣ ಅಂತ. ಬಟ್
ವರ್ಷಗಳಿಂದ ಯಾರು ಚುನಾವಣೆ ಕೊಟ್ಟಿರಲಿಲ್ಲ, ಸರ್ವಾಧಿಕಾರಿ ಧೋರಣೆಯನ್ನು ಅನುಸರಿಸಿ ಚುನಾವಣೆ ನಡೆಯೋದಕ್ಕೆ ಮಾಡಿರಲಿಲ್ಲ. ನಾವು ಇವತ್ತು ಚುನಾವಣೆ ಮಾಡೋದಕ್ಕೆ ಮಾಡಿದ್ದೀವಿ, ಆದ್ದರಿಂದ ಇದೊಂದು ನಮ್ಮ ಗೆಲುವು ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಎರಡನೇದಾಗಿ, ಸಾಲ ತಗೊಳ್ಳದೇ ಇರತಕ್ಕಂಥ ಕ್ಷೇತ್ರದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಅಧಿಕವಾಗಿ ಷೇರುದಾರರನ್ನ ಕೈ ಬಿಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಮತ್ತೆ ಮೂರನೇದಾಗಿ, ಇವಾಗ ಯಾರ್ಯಾರು ಬೇಕು ಅವ್ರನ್ನ ಶೇರ್ ಕಟ್ಟಿಸ್ಕೊಂಡಿದ್ದಾರೆ, ಉಳಿದವ್ರು ಕಟ್ಟಿಸ್ಕೊಂಡಿಲ್ಲ ಅಂತಕ್ಕಂಥ ಮಾತು ಕೂಡ ಹೇಳಿದರು. ಇವೆಲ್ಲವೂ ಕೂಡ ಸತ್ಯವಾದಂಥವಲ್ಲ. ಇವು ಯಾವುದಲ್ಲೂ ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಒಂದಲ್ಲೂ ಹುರುಳಿಲ್ಲ. ಸುಮ್ಮನೆ ಅವರು ಸೋತ್ಬಿಟ್ಟು ಅದನ್ನ ಮುಖಭಂಗ ಮಾಡ್ಕೊಂಡು ಒಬ್ಬರು ಶಾಸಕರು ಮತ್ತೆ ಇಬ್ಬರು BJP ಮುಖಂಡರುಗಳು ಸೇರಿ ಈ ಕೋಆಪರೇಟಿವ್ ಕೈ ಹಾಕಿದ್ದೆ ಮೊದಲನೇ ತಪ್ಪು ನಾನು ಹೇಳ್ತಾ ಇದ್ದೀನಿ. ಪಕ್ಷಾತೀತವಾಗಿ ಆಗಬೇಕಾದಂಥದ್ದು ಇದು ಚುನಾವಣೆ ಆಗಬಾರ್ದು ಅಂತಕ್ಕಂಥ ನನ್ನ ನಿಲುವು. ನನ್ನ ನಿಲುವು ಕಾರಣ ಏನಂತ ಕೂಡ ಹೇಳ್ತೀನಿ. ಯಾಕಂದ್ರೆ ರೈತರ ಸಂಸ್ಥೆ RMC ಇರ್ಬೋದು, TFSMS ಇರ್ಬೋದು, ಡೈರಿ ಇರ್ಬೋದು, ಮತ್ತು ಫ್ಯಾಕ್ಸ್ ಇರ್ಬೋದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇರ್ಬೋದು, ಇದು ರೈತರ ಶೇರ್ನಲ್ಲಿ ನಡೀತಕ್ಕಂಥ ಸಂಸ್ಥೆ, ರೈತರು ನಡೆಸ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆಗಳಲ್ಲಿ ಚುನಾವಣೆ ಬಂದಾಗ ಗುಂಪುಗಳಾಗ್ತವೆ, ಪಕ್ಷ ಬರ್ತದೆ, BJP JDS Congress ಅಂತ ಬರ್ತದೆ. ಮತ್ತು ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಒಂದೇ ಪಕ್ಷದವರಾಗಬೇಕು ಅಂತ ಮಾಡಿದಾಗ ಒಂದು ಪಕ್ಷದವರೇ ಅಧ್ಯಕ್ಷ ಆಗಿ, ಇನ್ನೊಂದು ಪಕ್ಷದವರು ಅಧ್ಯಕ್ಷ ಆಗಿ, ಉಪಾಧ್ಯಕ್ಷ ಆಗಿ, ಮತ್ತೆ ಮೆಜಾರಿಟಿ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಬೇಕಾದ್ರೆ ಮೆಜಾರಿಟಿ ಒಂದು ಪಕ್ಷಕ್ಕೆ ಇರಲೇಬೇಕು. ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು. ಒಂದು ಪಕ್ಷ ನಾವು ಪದಾಧಿಕಾರಿಗಳು ಒಂದು ಪಕ್ಷದವರು ಅಂತ ಅವ್ರು ತಿಳ್ಕೊಂಡಾಗ ಅವ್ರು ಏನು ಮಾಡ್ತಾರೆ, ರೈತರಿಗೆ ಅನ್ಯಾಯ ಮಾಡಕ್ಕೆ ಹೋಗ್ತಾರೆ. ಈಗ ನಾನು BJP ಅಧ್ಯಕ್ಷ ಅಂತ ಬರ್ತಾನೆ, BJP ಹೆಚ್ಚು ಗೆದ್ದಿದ್ದೀವಿ ನಾವು ಉಪಾಧ್ಯಕ್ಷ ಅಂತಾನೆ. ಈ BJP ಅಧ್ಯಕ್ಷ ಉಪಾಧ್ಯಕ್ಷನವರು ಲೋನ್ ಗೀನ್ ಕೊಡುವಾಗ ಮಾಡುವಾಗ ಸಹಾಯ ಮಾಡುವಾಗ ಪಕ್ಷಾತೀತವಾಗಿ ಮಾಡೋಕ್ಕಾಗಲ್ಲ. ಏಯ್ ನಮ್ಮ BJP ಅವ್ರು ನಾವು ನಮ್ದು ಆಡಳಿತ ಕೊಡ್ರಿ, BJP ರೈತರಿಗೆ ಜಾಸ್ತಿ ಸಾಲ, ಕಾಂಗ್ರೆಸ್ನವ್ರು ಕಡಿಮೆ ಮಾಡಿ ಅಂತಕ್ಕಂಥ ಮಾತಾಡ್ತಾರೆ. ಅದೇ ಕಾಂಗ್ರೆಸ್ನವ್ರು ಆಡಳಿತ ನಡೆಸ್ತಾ ಇದ್ದಾರೆ ಸೊಸೈಟಿನಲ್ಲಿ, ಅಧ್ಯಕ್ಷರು ಉಪಾಧ್ಯಕ್ಷರು ಮೆಂಬರ್ಗಳು ಜಾಸ್ತಿ, ಡೈರೆಕ್ಟರ್ಗಳೆಲ್ಲ ಜಾಸ್ತಿ. ಕಾಂಗ್ರೆಸ್ನವರೇ ಗೆದ್ದಾಗ ಈ ಎಲೆಕ್ಷನ್ ಜಿದ್ದಾಜಿದ್ದಿ ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರು ಗೆದ್ದರು ಅಂತ ಇಟ್ಕೊಳ್ರಿ. ಆಗ ಲೋನ್ ಕೊಡಬೇಕಾದಾಗ 1,000 ಜನಕ್ಕೆ ಕೊಡ್ರಿ, ಒಂದು 800 ಜನಕ್ಕೆ ನೀವು ಕಾಂಗ್ರೆಸ್ನವ್ರಿಗೆ ಅಂತಾರೆ, 200 ಜನಕ್ಕೆ BJP ಅವ್ರು ಮಾತ್ರ ಕೊಡಿ, ಕೊಡಬೇಡಿ ಅಂತಾರೆ. ಅನ್ಯಾಯ ಆಗೋದು ಯಾರಿಗೆ? ನಾನು ಇವೆರಡೂ ದೃಷ್ಟಿಯಿಂದ ಈ ರಂಗದಲ್ಲಿ ರಾಜಕೀಯ ಬಂದರೆ ರೈತರಿಗೆ ಅನ್ಯಾಯ ಆಗ್ತದೆ, ಪಕ್ಷ ಅನ್ಯಾಯ ಆಗ್ತದೆ. ಅಲ್ಲಿ ಎಲ್ಲ ರೈತರೆಲ್ಲ ಒಂದೇ. ಚುನಾವಣೆ, ನಮ್ಮ ಚುನಾವಣೆ MLA ಚುನಾವಣೆ ಬರ್ತದೆ, MLC ಬರ್ತದೆ, MP ಬರ್ತದೆ, ಯಾರು ಬೇಕಾದ್ರೆ ಮಾತಾಡ್ಕೊಳ್ತಕ್ಕಂಥದ್ದು ಹೌದು. ಇದು ಒಂದು ಸಣ್ಣ ಸಂಸ್ಥೆ, ಒಂದು 500ರಿಂದ 1000 ಜನಕ್ಕೆ ಒಂದು ನಡೀತಕ್ಕಂಥ ಒಂದು 14 12 ಜನಕ್ಕೆ ನಡೀತಕ್ಕಂಥ ಚುನಾವಣೆ, ಒಂದು 500ರಿಂದ 1000 ಜನಸಂಖ್ಯೆ ಒಳಗಡೆ ಮತದಾರರ ಒಳಗಡೆ ನಡೀತಕ್ಕಂಥ ಚುನಾವಣೆ. ಇಲ್ಲಿ ಪಕ್ಷ ಅಂತ ಬಂದಾಗ ಒಂದು ಗುಂಪು ಇನ್ನೊಂದು ಗುಂಪಿಗೆ ಅನ್ಯಾಯ ಮಾಡ್ತಾರೆ. ಈ ದೃಷ್ಟಿಯಿಂದ ನಾನು ಮೊದಲಿಂದ ಆಗಬಾರ್ದು ಅಂತಕ್ಕಂಥ ಒಂದು ನಿಲುವು. ಎರಡನೇ ನಿಲುವು, ದುಡ್ಡು ಕಾಸು ಎಲ್ಲ ಖರ್ಚು ಮಾಡ್ತಕ್ಕಂಥದ್ದು ಆಗ್ತದೆ. ಯಾರೇ ದುಡ್ಡು ಖರ್ಚು ಮಾಡಿ ಸಂಸ್ಥೆಗೆ ಬಂದಂಥ ಸಂದರ್ಭದಲ್ಲಿ ಅವ್ರು ರೈತರ ಸೇವೆ, ಜನಗಳ ಸೇವೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಇಷ್ಟು ದುಡ್ಡು ಹಾಕ್ಕೊಡ್ತೀನಿ ಈ ಎಲೆಕ್ಷನ್ಗೆ, ಇದನ್ನು ತಗೊಳ್ಳೋದು ಯಾವ ಥರ ಅಂತಕ್ಕಂಥದ್ದು ಬರ್ತದೆ. ಅದಕ್ಕೆ ಬೇರೆ ಥರ ಅಡಿದಾರಿ ಇರ್ತಕ್ಕಂಥ ಚಾನ್ಸ್ ಇದೆ. ಸೊ ಈ ಕಾರಣದಿಂದ ಕಳೆದ 15 ವರ್ಷದಿಂದ ಎಲ್ಲೂ ಚುನಾವಣೆ ನಡೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಅವ್ರ ಮನಸ್ಸು ಒಪ್ಪಿಸಿ ಮಾಡಿದ್ರೆ ಹೊರತು ಎಲ್ಲೂ ಸರ್ವಾಧಿಕಾರಿ ಧೋರಣೆ ಇಲ್ಲ. ಅವರೇನಾದರೂ ಸರ್ವಾಧಿಕಾರಿ ಧೋರಣೆ ಮಾಡಿ ಇಂಥ ಒಂದು ಗ್ರಾಮ ಒಂದು ಸೊಸೈಟಿನಲ್ಲಿ ಇವರು ಎಲೆಕ್ಷನ್ ಮಾಡಕ್ ಕೊಟ್ಟಿಲ್ಲ, ಎದುರಿಸಿ ಬೆದರಿಸಿ ಮಾಡಿದ್ರು ಅಂತ ಏನಾದ್ರು ಅವರು ದಾಖಲಾತಿ ಸಹಿತ ಆರೋಪ ಮಾಡಿದ್ರು, ಪ್ರೂವ್ ಮಾಡಿದ್ರೆ ನಾನು ಕೋಆಪರೇಟಿವ್ ಲೈನಲ್ಲಿ ರಾಜಕೀಯ ಮಾಡಲ್ಲ. ಒಂದು ಪಕ್ಷ ಪ್ರೂವ್ ಮಾಡೋಕ್ಕಾಗಲ್ಲ ಅಂದ್ರೆ ಅವರು ಈ ಒಂದು ಸಹಕಾರ ಸಂಘಕ್ಕೆ ರಾಜಕೀಯವಾಗಿ ಅವ್ರು ಎಂಟರ್ ಆಗ್ಕೂಡ್ದು. ಅವರು ನಿಜವಾಗ್ಲೂ ರೈತರ ಪರ ಇರೋದಾದ್ರೆ ಅವರು. ಇದು ಒಂದು. ಮತ್ತೆ ಎರಡನೇ ಆರೋಪ ಏನು, ಬೇಕಾದವ್ರನ್ನ ಕಿತ್ತಾಕ್ಬಿಡವ್ರೆ. ಅವ್ರು ಮೊದಲನೇದಾಗಿ ಕೋಆಪರೇಟಿವ್ ಆಕ್ಟ್ ಅಂದ್ರೆ ಏನು, ಯಾವ ರೀತಿ ಶೇರ್ ನಡೀತದೆ, ಸರ್ಕಾರ ಏನು ಕಾಲ ಕಾಲಕ್ಕೆ ಒಂದು ಆದೇಶ ಮಾಡ್ತದೆ, ಆದೇಶ ಪ್ರಕಾರ ಯಾವಾಗ ಯಾವ ಥರ ನಡ್ಕತ್ತಾರೆ, ಮೊದಲು ಅದನ್ನ ದಯಮಾಡಿ. ಅವರೆಲ್ಲ ಎಜುಕೇಟೆಡ್ ಇದ್ದಾರೆ, ಎಲ್ಲ PhD ಮಾಡಿದ್ದಾರೆ, ಡಾಕ್ಟರೇಟ್ ತಗೊಂಡಿದ್ದಾರೆ. ಸಹಕಾರ ಇಲಾಖೆಗೆ ಆ್ಯಕ್ಟ್ ಇದೆ, ತಗೊಳ್ಳಿ, ಓದಲಿ ಅದನ್ನ. ಅದು ಬಿಟ್ಟು ಸುಮ್ಮನೆ ಯಾರೋ ಬೀದಿಲಿ ಹೋಗೋರು ಹೇಳ್ಬಿಟ್ರು ಅಂದ ತಕ್ಷಣ ಬೀದಿಲಿರೋರು ಗೊತ್ತಿರಲ್ಲ, ಅವ್ರು ಹೇಳ್ತಾರೆ ಸಾವಿರ. ನೀವು ಎಜುಕೇಟೆಡ್ ಒಂದು ಸ್ಟೇಟ್ಮೆಂಟ್ ಮಾಡಬೇಕಾದಾಗ ಅದನ್ನು ಓದ್ಕೋಬೇಕು, ತಿಳ್ಕೋಬೇಕು. ನಿಮ್ಮ ಆರೋಪ ಏನು, 300 ಜನ ಕೈ ಬಿಟ್ಟಾರೆ, ಹೆಂಗ್ ಕೈ ಬಿಡೋಕೆ ಸಾಧ್ಯ? ನೋಡಿ, ನನಗೆ ಗೊತ್ತಿರೋ ತಿಳಿದಂಗೆ ನಾನು TAPSMLC first member ಆದಾಗ ಬರೀ 25 ರೂಪಾಯಿ ಸೇರಿತ್ತು. ಸೊಸೈಟಿಗಳಲ್ಲಿ 25 ರೂಪಾಯಿ ಸೇರಿತ್ತು. ತದನಂತರ 50 ರೂಪಾಯಿ ಆಯಿತು. ಆಮೇಲೆ ಷೇರು 100 ರೂಪಾಯಿ ಆಯಿತು. ಆಮೇಲೆ ಷೇರು 250 ರೂಪಾಯಿ ಆಯಿತು. ಆಮೇಲೆ ಷೇರು 500 ರೂಪಾಯಿ ಆಯಿತು. ಆಮೇಲೆ ಷೇರು ಇವಾಗ 1000 ರೂಪಾಯಿ ಆಗಿದೆ. ಸೊ ಕಾಲ ಕಾಲಕ್ಕೆ ಷೇರುಗಳು ಹೆಚ್ಚಾದಂಗೆ ಪ್ರಕಟಣೆ, ಇದು ನಮ್ಮ ಕೆಲಸ ಅಲ್ಲ, ಇದು ಡಿಪಾರ್ಟ್ಮೆಂಟ್ ಕೆಲಸ. ಇವ್ರ ಆರೋಪ ಏನು, ಓ ಗೊತ್ತೇ ಇಲ್ಲ, ಮಾಡೇ ಇಲ್ಲ, ನಿಮಗೆಲ್ಲ ದಾಖಲೆ ತಗೊಂಡು ಕೊಡ್ತೀನಿ ನೋಡಿ, ಇದೆಲ್ಲ ಏನೇನು ಆಗಿದೆ ಎಲ್ಲ ಕೂಡ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ವಿ ನಾವು. ಏನಂತ, ಈ ಥರ ಆಗಿದೆ, ಷೇರು ಇಷ್ಟು ಇದಾಗಿದೆ, ಮತ್ತೆ ಷೇರು ಹೆಚ್ಚಿಗೆ ನೀವು ಷೇರನ್ನ ಕಟ್ಟಬೇಕು, ಅದನ್ನ ಕಟ್ಟಿರ್ತಕ್ಕಂಥದ್ದನ್ನ ನೋಡಿ. ಒಂದು ಉದಾಹರಣೆ ತಂದ್ರೆ ನಾನು ಎಲ್ಲ ಸರಿನೂ ಸರ್ಕಾರನೇ ಪ್ರಕಟಣೆ ಕೊಟ್ಟಿದ್ದು, ನಾನೆಲ್ಲ ಪ್ರಕಟಣೆ ಕೊಡೋದು, ಯಾಕಂದ್ರೆ ನಾನು ಅಧಿಕಾರಿ ಅಲ್ಲ, ಅಧಿಕಾರಿಗಳು ಪ್ರಕಟಣೆ ಕೊಟ್ಟವ್ರೆ, ಇವ್ರು ಗೊತ್ತೇ ಇಲ್ಲ ರೈತರಿಗೆ ಮಾಡ್ಬಿಟ್ಟಾರದಿಲ್ಲ. ಇದು ಒಂದು. ಈ ಥರ ಪ್ರತಿ ಸರಿ ಷೇರು ಜಾಸ್ತಿ ಆದಾಗಲೂ ಕೂಡ ಪತ್ರಿಕಾ ಪ್ರಕಟಣೆ ಕಾನೂನು ಪ್ರಕಾರ ಕೊಡಲೇಬೇಕು, ಕೊಟ್ಟಿದ್ದಾರೆ. ಜೊತೆಗೆ ನೋಟಿಸ್ಗಳು ಬೈಲಾ ತಿದ್ದುಪಡಿ ಆಯ್ತಿದ್ದಂಗೆ ಪ್ರತಿಯೊಂದು ಬೈಲಾದ ಪ್ರತಿಯೊಂದು ಎಲ್ಲರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಶೇರ್ ಈ ಥರ ಜಾಸ್ತಿ ಆಗಿದೆ ಮಾಡಿ ಅಂತಕ್ಕಂಥದ್ದು ನೋಟಿಸ್ ಎಲ್ಲರೂ ನೋಡಿ ಪ್ರತಿ ಬದಲಾವಣೆ ಆದಾಗ ಕೊಟ್ಟಿದ್ದಾರೆ. ಜೊತೆಗೆ ಪ್ರತಿ ವರ್ಷ ಏನು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಆಗ್ತದೆ, ಆ ಮಹಾಸಭೆಯಲ್ಲೂ ಕೂಡ ಇಲ್ಲಿ ಹೇಳಿದ್ದಾರೆ. ಯಾವ ವರ್ಷ ಈ ಶೇರ್ ಜಾಸ್ತಿ ಆಯಿತು ಆಗ ನೋಡಿ ವಾರ್ಷಿಕ ಮಹಾಸಭೆಯಲ್ಲೂ ಹೇಳಿದ್ದಾರೆ ಏನಂತ, ಈಗ ಜಾಸ್ತಿ ಆಗಿದೆ ನೋಡಿ. ಇದು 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 ಎಷ್ಟನೇ ಇಸ್ವಿ ನಾವು ಹೇಳ್ತಾ ಇರೋದು? 2015. 2015ರಲ್ಲಿ ಹೆಚ್ಚುವರಿ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಹೇಳಿದ್ದಾರೆ ಏನಂತ, ಹಿಂದೆ ಇದ್ದಂಥದ್ದು 250 ರೂಪಾಯಿ ಆಯಿತು, ಈಗ 500 ರೂಪಾಯಿ ಆಗಿದೆ, ಬೈಲ ತಿದ್ದುಪಡಿ ಆಗಿದೆ, 500 ರೂಪಾಯಿ ಶೇರ್ ನಿಗದಿ ಆಗಿದೆ, 250 ರೂಪಾಯಿ ಇರ್ತಕ್ಕಂಥವ್ರು ಇನ್ನೂ 250 ರೂಪಾಯಿ ಹೆಚ್ಚಿಗೆ ಕಟ್ಟಿ ನೀವು ನಿಮ್ಮ ಶೇರ್ನ ಉಳಿಸ್ಕೋಬೇಕು. ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ 2012ರಲ್ಲಿ ಚೇಂಜ್ ಆಯಿತು, ಆವಾಗ ಕೊಟ್ಟಿದ್ದಾರೆ. 2016 ಚೇಂಜ್ ಆಯಿತು, ಕೊಟ್ಟಿದ್ದಾರೆ. ಸೊ ಯಾವಾಗ ಯಾವಾಗ ಬದಲಾವಣೆ ಆಯಿತು, ಬದಲಾವಣೆ ಆದ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ತಿಳುವಳಿಕೆ ಕೊಟ್ಟು ನೀವು ಈ ಥರ ಮಾಡಿ ಅಂತಕ್ಕಂಥದ್ದು ಮಾಡಿದ್ದಾರೆ. ಉದಾಹರಣೆಗೆ ನೋಡಿ, ಇದೊಂದು ಒಂದು ನೋಟಿಸನ್ನ ಕೊಟ್ಟು ತೋರಿಸ್ತೀನಿ. ಇದು ನೋಟಿಸ್. ಈ ನೋಟಿಸ್ ಯಾವಾಗ ಕೊಟ್ಟಿದ್ದು, ಯಾವಾಗ ಶೇರ್ ಜಾಸ್ತಿ ಆಯಿತು, ಇದು ಹಿಂದಿನ ಹಳೆದೊಂದು 100 ರೂಪಾಯಿ ಇರೋದು 250 ರೂಪಾಯಿ ಆಯಿತು ನೋಡಿ, ಆವಾಗ ಕೊಟ್ಟಿದ್ದು 100 ರೂಪಾಯಿ ಇದೆ, ಈ 250 ಆಗಿದೆ, ಬಾಕಿ 150 ರೂಪಾಯಿ ಕಟ್ಟಿ ನಿಮ್ಮ ಶೇರ್ನ ಉಳಿಸ್ಕೊಳ್ಳಿ. ಪತ್ರಿಕಾ ಪ್ರಕಟಣೆ ಕೊಡ್ತಾರೆ ಪ್ರತಿ ಸರಿನೂ, ಇದು ನನ್ನ ಕೆಲಸ ಅಲ್ಲ, ಡಿಪಾರ್ಟ್ಮೆಂಟ್ ಕೆಲಸ. ಪತ್ರಿಕಾ ಪ್ರಕಟಣೆ ಕೊಡ್ತಾರೆ. ಯಾವ ಥರ ದುಡ್ಡು ಜಾಸ್ತಿ ಆಯಿತು ಆ ವಾರ್ಷಿಕ ಮಹಾಸಭೆಯಲ್ಲಿ ಪ್ರಿಂಟ್ ಮಾಡಿಸಿ ಜನಗಳು ಹಂಚ್ತಾರೆ, ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ, ಎಲ್ಲ ಡೈರೆಕ್ಟರ್ಗಳು ಗಮನಕ್ಕೆ ಬರ್ತದೆ. ಇಷ್ಟೆಲ್ಲ ಇದ್ಮೇಲೆ ಇದರಲ್ಲಿ ಮುಚ್ಚು ಮರೆ ಯಾರು ಮಾಡೋಕ್ಕಾಗ್ತದೆ? ಮಾಡಿದ್ರೆ ಅಧಿಕಾರಿಗಳು ಮುಚ್ಚು ಮರೆ ಮಾಡಬೇಕು. ನಿಮ್ಗೆ ಏನಾದ್ರು ಆ ಥರ ಇದ್ದರೆ, ನಿಜವಾಗ್ಲೂ ನಿಮ್ಮ ಹತ್ರ ಏನಾದ್ರು ದಾಖಲಾತಿ ಇದ್ದರೆ, ಯಾವ ಅಧಿಕಾರಿ ಮುಚ್ಚು, ಯಾಕೆ ನಾನು ಮುಚ್ಚುಮರೆ ಮಾಡೋಕ್ಕಾಗಲ್ಲ, ನಾನು ಅಧಿಕಾರಿ ಅಲ್ಲ, ಇದು ಅಧಿಕಾರಿಗಳ ಕೆಲಸ. ಅದು ಯಾವ ಅಧಿಕಾರಿ ಮುಚ್ಚುಮರೆ ಯಾವ ಟೈಮಲ್ಲಿ ಮಾಡ್ಯಾರೆ ಅವ್ನ ತಾಕತ್ತಿದ್ರೆ ನೀವು ಅವನ್ನ ಕ್ರಮ ತಗೊಳ್ಳಿ ನೋಡೋಣ, ನಿಮ್ಮ ಹತ್ರ ರೆಕಾರ್ಡ್ ಇದ್ರೆ. ಸುಳ್ಳು ಆರೋಪ ಯಾಕೆ ಮಾಡ್ತಾರೆ ಅಧಿಕಾರಿಗಳ ಮೇಲೆ? ನೀವು ಸೋತ್ಬಿಟ್ಟಷ್ಟಕ್ಕೆ ಬೇರೆ ಬೇರೆ ಸುಳ್ಳು ಆಪಾದನೆ ಮಾಡೋದಾ? ಇದು ಮಾಡ್ತಕ್ಕಂಥದ್ದು ಅಲ್ಲ ಇದು. ಜೊತೆಗೆ ಉದಾಹರಣೆಗೆ.